ಈಗ ಡಾಕ್ಟರ್ ಸಿ ಎ ಕಿಶೋರ್ ಇವತ್ತಿನ ಆರೋಗ್ಯದ ಟಿಪ್ಸ್ ತಿಳಿಸ್ಕೊಡ್ತಾರೆ ನೋಡಿ.
ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ನೇಸಲ್ ಬ್ಲಾಕೇಜ್, ಮೂಗು ಕಟ್ಕೊಂಬಿಟ್ಟಿದೆ ಸರ್, ಯಾವ ಡ್ರಾಪ್ಸ್ ಹಾಕೋಬೇಕು ಮೂಗ್ಗೆ, ಯಾವ ಸ್ಟೀಮ್ ತೊಗೋಬೇಕು, ಏನು ಮಾಡಿದ್ರೆ ಸರಿ ಹೋಗುತ್ತೆ, ಹಿಂಗೆ ಸರಿ ಹೋಗಬೇಕು, ಇದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ವಾಸನೆ ಗೊತ್ತಾಗ್ತಿಲ್ಲ ಸರ್, ಅದು ಹಿಂಗ ತೆಂಗ ಏನು ಗೊತ್ತಾಗ್ತಾನೆ ಇಲ್ಲ, ಠಕ್ ಅಂತ ವಾಸನೆ ಗೊತ್ತಾಗ್ಬಿಡ್ಬೇಕು. ಪೆಟ್ರೋಲ ಮಲ್ಲಿಗೆ ಹೂವನ ಏನು ಸ್ಮೆಲ್ ಗೊತ್ತಾಗ್ತಿಲ್ಲ, ಆದರೆ ಒಂದು ಎರಡು ನಿಮಿಷದಲ್ಲಿ ಸರಿ ಹೋಗ್ತಕ್ಕಂಥದ್ದಲ್ಲ. ಆದರೆ ತುಂಬ ತ್ವರಿತವಾಗಿ ಸರಿ ಹೋಗಲಿಕ್ಕೆ ನಿಮಗೆ ಸಿಂಪಲ್ ರೆಮಿಡೀಸ್ ಹೇಳ್ತೀನಿ. ನಿರ್ಗುಂಡಿ ಎಲೆ ಅಂತ ಕರಿತೀವಿ, ವೈಟೆಕ್ಸ್ ನಿರ್ಗುಂಡು ಅಂತ ಇದನ್ನು ಲ್ಯಾಟಿನಲ್ಲಿ ಹೇಳ್ತಾರೆ, ಲಕ್ಕೆ ಸೊಪ್ಪು ಅಂತ ಆಡು ಭಾಷೆಯಲ್ಲಿ ಹೇಳ್ತಾರೆ. ನಿರ್ಗುಂಡಿ ಎಲೆ ಇವತ್ತು ನಮ್ಮ ವಾತಾವರಣ ನೋಡ್ತಾ ಇದ್ರೆ ಅಕ್ಕಪಕ್ಕ ಹಿತಕರವಾದಂಥ ವಾತಾವರಣದಲ್ಲಿ ನಿರ್ಗುಂಡಿ ಎಲೆ ಹೇರಳವಾಗಿ ಬೆಳೀತಾ ಇರುತ್ತೆ. ನಿರ್ಗುಂಡಿ ಎಲೆಯನ್ನು ನಾವು ಅಕ್ಕಪಕ್ಕ ಔಟ್ಸೋರ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಜಜ್ಜಿಬಿಟ್ಟು ರಸವನ್ನು ತೆಗೆದುಕೊಂಡು ಹಾಂ ಸೀದಾ ಮೂಗು ಹಾಕ್ಬಿಡೋದಾ, ಅದನ್ನು ಎರಡರಿಂದ ಮೂರು ಪದರಗಳ ಬಟ್ಟೆಯಲ್ಲಿ ಫಿಲ್ಟ್ರ್ ಮಾಡಿಕೊಂಡು ತೆಳುವಾಗಿರ್ತಕ್ಕಂಥ ಕರ್ಚೀಫು, ಶುಭ್ರವಾಗಿರ್ತಕ್ಕಂಥ ಪಂಚೆ ಬಟ್ಟೆ, ಇದರಲ್ಲಿ ಎರಡು ಮೂರು ಲೇಯರ್ಸಲ್ಲಿ ಫಿಲ್ಟ್ರ್ ಮಾಡಿಕೊಂಡು ಪರಿಶುದ್ಧವಾದಂಥ, ಯಾಕಂದರೆ ಮೂಗು ಒಳಗೆ ಹೋಗಬೇಕು, ನಾಸಾಹಿ ಶಿರಸೋ ದ್ವಾರಂ ಅಂತ ಹೇಳ್ತೀವಿ. ಒಂದು ಇಂಕ್ ಫಿಲ್ಲರ್ ಇರುತ್ತಲ್ಲ ಹೊಸದು, ಇಂಕ್ ಇನ್ನೂ ಹಾ ಶುರುನೇ ಮಾಡಿರಬಾರ್ದು, ಡ್ರಾಪರ್ ಅಥವಾ ಇಂಕ್ ಫಿಲ್ಲರ್ ಅಂತ ಕರಿತೀವಿ. ಅದನ್ನು ತೊಗೊಂಡು ಮೂಗಿನ ಹೊಳ್ಳೆಗಳಿಗೆ ನಿಧಾನವಾಗಿ ಒಂದರಿಂದ ಎರಡು ಡ್ರಾಪ್ ಹಾಕಿ ನೀವು ಡೀಪಾಗಿ breathe in breathe out, breathe in breathe out, left right right left ಹೀಗೆ ಸಿಂಕ್ರನೈಸ್ ಮಾಡಿದಾಗ ಬರೆದಿಟ್ಕೊಳ್ಳಿ, ಎಂಥದ್ದೇ ಬ್ಲಾಕ್ಡ್ ನೋಸ್ ಇರಲಿ ಠಕ್ಕಂತ ಮ್ಯಾಕ್ಸಿಮಮ್ ನೀವು ನಾಲ್ಕೈದು ಸಲ ಉಸಿರಾಡ್ತಕ್ಕಂಥ ನಿಟ್ಟಿನಲ್ಲಿ ಬರುತ್ತೆ. ಇದರ ವ್ಯಾಲ್ಯೂ ಆ್ಯಡೆಡ್ ಅಡ್ವಾಂಟೇಜ್ ಏನು ಗೊತ್ತಾ? ಅನೇಕ ಸಂದರ್ಭದಲ್ಲಿ ಸೈನಸ್ಸಲ್ಲಿ ಕಫ ಇರುತ್ತಲ್ವ, ಸಿಕ್ಕಾಪಟ್ಟೆ ನಮಗೆ ತಲೆ ಭಾರ ಅನಿಸುತ್ತೆ, ತಲೆ ಬಗ್ಗಿದ್ರೆ ಕಣ್ಣು ಭಾರ ಅನಿಸುತ್ತೆ, ಆಮೇಲೆ ಒಂದು ಹಂತದ ತಲೆನೋವು ಇರುತ್ತೆ, ಶಿರಶೂಲೆ ಇರುತ್ತೆ, ಒಂದು ಥರದ ಮುಖ ಭಾರ, ಅಂದರೆ ಸಿಕ್ಕಾಪಟ್ಟೆ ಹೆವಿನೆಸ್ ಆಫ್ the head ಅಂತ ಹೇಳ್ತೀವಿ. ಈ ಥರದ ಚಿಕ್ಕ ಪುಟ್ಟ ಮೈಕ್ರೋ ಮೈನ್ಯೂಟ್ ಸಮಸ್ಯೆಗಳು ಎಲ್ಲ ಸೇರಿಕೊಂಡು ಇರತಕ್ಕಂಥ ಸಂದರ್ಭದಲ್ಲಿ ಪ್ಲೇನ್ ಈ ನಿರ್ಗುಂಡಿ ಎಲೆಯ ರಸವನ್ನು ಒಂದರಿಂದ ಎರಡು ಹನಿ ಒಂದೊಂದು ಹೊಳ್ಳೆಗೆ ಹಾಕಿ ಡೀಪ್ ಇನ್ಹಲೇಷನ್ ಮಾಡಿದಾಗ ವಂಡರ್ಫುಲ್ ರೆಮಿಡಿ ಇದು ನಿಮಗೆ ತಂದು ಕೊಡುತ್ತೆ. ಎರಡನೇದು, ಒಂದು ಒಳ್ಳೆ ಸ್ಟೀಮ್ ಬೇಕು. ಏನು ಹಾಕಬೇಕು ಸ್ಟೀಮ್ಗೆ? ಸ್ವಲ್ಪ ಪರಿಶುದ್ಧವಾದಂತಹ ನೀಲಗಿರಿ ತೈಲ, ಪ್ಯೂರ್ ನೀಲಗಿರಿ ಆಯಿಲ್ನ ಸ್ಟೀಮ್ ತೊಗೊಂಡು ಎದೆಯ ಹಂತಕ್ಕೆ ಚೆಸ್ಟ್ ಲೆವೆಲ್ಗೆ ಸ್ಟೀಮರ್ನ ಇಟ್ಕೊಂಡು ನಿಧಾನಕ್ಕೆ ಸ್ಟೀಮನ್ನು ತೊಗೊಂಡು ತದನಂತರ ಈ ನಿರ್ಗುಂಡಿ ಡ್ರಾಪ್ಸನ್ನು ಮೂಗು ಹಾಕ್ಬಿಟ್ಟು ತದನಂತರ ಮತ್ತೆ ಸ್ಟೀಮನ್ನು ತೊಗೊಳ್ತಕ್ಕಂಥದ್ದು ಕೂಡ ಒಂದು ವಂಡರ್ಫುಲ್ ರೆಮಿಡೀಸು. ಕಫವನ್ನು ನಿಸ್ಸರಣ ಮಾಡಿ ಮೂಗಿನ ಗ್ರಹಣ ಶಕ್ತಿಯನ್ನು ಮತ್ತಷ್ಟು ಮಗದಷ್ಟು ಜಾಸ್ತಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿಕೊಡುತ್ತೆ. ಅತ್ಯಂತ ಪುಟ್ಟ ಮಕ್ಕಳಿಗೆ ಇದರ ಪ್ರಯೋಗ ವೈದ್ಯಕೀಯ ಮಾರ್ಗದರ್ಶನದಲ್ಲಿ ಮಾಡಬೇಕು. ದೊಡ್ಡವ್ರಿಗೆ ಖಂಡಿತವಾಗ್ಲೂ ಅವರು ಸ್ವಯಂ ಚಿಕಿತ್ಸಾ ಹಂತದಲ್ಲಿ ಇದನ್ನು ವೈದ್ಯರ ಸಲಹೆ ಮಾರ್ಗದರ್ಶನದ ಮೇಲೆ ಮಾಡಿದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ, ಸಮಸ್ಯೆಯ ನಿವಾರಣೆ ಶತಸಿದ್ಧಾಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹಾಡ್ತಾ ಇದ್ದೀನಿ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು, ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.